Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಸಾಳ್ವ ಭಾರತ ಅಥವಾ ನೇಮಿನಾಥ ಚರಿತೆ. ಪ್ರಸ್ತುತಿ Dr ಮೈತ್ರಿ ಭಟ್.
ಸಾಳ್ವ ಭಾರತವೆಂದು ಚಿರಪರಿಚಿತವಾಗಿರುವ ಈ ಕಾವ್ಯದ ನಿಜವಾದ ಹೆಸರು ನೇಮಿನಾಥ ಚರಿತೆ. ನೇಮಿನಾಥ ಚರಿತೆಗೆ ಅದು ಸಾಳ್ವ ಕವಿ ಬರೆದ ಭಾರತವಾದುದರಿಂದ ಸಾಳ್ವ ಭಾರತವೆಂದು ಹೆಸರನ್ನು ಪಡೆಯಿತು. ಸಾಳ್ವ ಕವಿ ತನ್ನ ದೇಶ, ಕಾಲ, ಕೃತಿಗಳ ಬಗ್ಗೆ ಸಾಕಷ್ಟು ವಿಸ್ತಾರವಾಗಿಯೇ ತಿಳಿಸಿದ್ದಾನೆ. ಈತ ನಗಿರೆ ರಾಜ್ಯದ ರಾಜಕವಿ. ಇವನ ತಂದೆ ಧರ್ಮಚಂದ್ರ, ಗುರು ದೇಶೀಗಣದ ವಿಜಯಕೀರ್ತಿಯ ಮಗ ಶ್ರುತಕೀರ್ತಿ. ಸಾಳ್ವ ಕವಿ ಅಲಂಕಾರಶಾಸ್ತ್ರ, ವೈದ್ಯಶಾಸ್ತ್ರ ಮತ್ತು ಕಾವ್ಯಶಾಸ್ತ್ರಗಳ ಕ್ಷೇತ್ರದಲ್ಲಿ ಕೃತಿ ರಚನೆ ಮಾಡಿದ್ದಾನೆ. ಸಾಳ್ವ ಭಾರತವನ್ನು ನಡುಗನ್ನಡದಲ್ಲಿ ಬರೆದ ಸಾಳ್ವ ಕವಿ ರಸರತ್ನಾಕರವನ್ನು ಹಳಗನ್ನಡದಲ್ಲಿ ಬರೆದಿರುವುದು ಸ್ವಾರಸ್ಯವಾಗಿದೆ. ಸಾಳ್ವ ಕವಿಯ ಶ್ರೇಷ್ಠ ಕೃತಿ ಹಾಗೂ ಸ್ವತಂತ್ರ ಕೃತಿ ಸಾಳ್ವ ಭಾರತವೆಂದು ಖ್ಯಾತವಾಗಿರುವ ನೇಮಿನಾಥ ತೀರ್ಥಂಕರ ಚರಿತೆ. ಇದು 16 ಪರ್ವಗಳ ಹಾಗೂ 64 ಸಂಧಿಗಳ ಕೃತಿಯಾಗಿದೆ. ಇದರಲ್ಲಿರುವ 16 ಪರ್ವಗಳೆಂದರೆ ಆದಿಪರ್ವ, ಅನ್ವಯ ಪರ್ವ, ವಸುದೇವ ಪರ್ವ, ಕೃಷ್ಣದಯ ಪರ್ವ, ಕಂಸಮರ್ದನ ಪರ್ವ, ಅಭ್ಯುದಯ ಪರ್ವ, ಪ್ರದ್ಯುಮ್ನ ಪರ್ವ, ಇಂದ್ರ ಪರ್ವ, ಕಲ್ಯಾಣ ಪರ್ವ, ಅರಣ್ಯ ಪರ್ವ, ಯುದ್ಧ ಪರ್ವ, ಚಕ್ರ ಪರ್ವ, ದೀಕ್ಷಾ ಪರ್ವ, ಸಭಾ ಪರ್ವ ಮತ್ತು ನಿರ್ವಾಣ ಪರ್ವ. ಜಿನಮತಿವರ್ತಿಗಳ ನೂತನ ಪುರಾತನ ನಮಿಪೆ ಎಂದು ಕೃತಜ್ಞತೆಯಿಂದ ಅವರ ಸ್ಮರಣೆಗೆ ತೊಡಗುತ್ತಾನೆ. ತನ್ನಿ ನೇಮಿನಾಥ ಚರಿತೆಯನ್ನು ಅಭಯಸೂರಿ ಯತೀಶ್ವರರ ಶಿಷ್ಯರಾದ ವರಗುಮ್ಮಟಾರರು ಆಲಿಸಿದರೆಂದು ಕವಿ ಅಭಿಮಾನದಿಂದ ನಿವೇದಿಸಿದ್ದಾನೆ. 92% ಈ ಕಾವ್ಯ ಭಾಮಿನಿ ಷಟ್ಪದಿಯಲ್ಲಿದೆ. ಅದರ ಜೊತೆಗೆ ಸಾಳ್ವಕವಿ ವಾರ್ಧಕ ಷಟ್ಪದಿಯನ್ನು, ಪರಿವರ್ಧಿನಿ ಷಟ್ಪದಿಯನ್ನು, ಕಂದ ಪದ್ಯವನ್ನು ಮತ್ತು ಕೊನೆಯ ಸಂಧಿಯಲ್ಲಿ ತುಸು ಗದ್ಯವನ್ನು ಸೇರಿಸಿದ್ದಾನೆ. ವಾರ್ಧಕ ಮತ್ತು ಪರಿವರ್ಧಿನಿಯಲ್ಲಿ ಸಾಳ್ವನ ಬರವಣಿಗೆ ನಿರರ್ಗಳವಾಗಿ ಸಾಗಿದೆ. ಜೈನ ಭಾರತಕ್ಕೆ ಜೈನೇತರ ಭಾರತಗಳಂತೆ ಪಾಂಡವರು ನಾಯಕರಲ್ಲ. ಇಲ್ಲಿ 22ನೆಯ ತೀರ್ಥಂಕರನಾದ ನೇಮಿನಾಥನೇ ನಾಯಕ. ಸಾಳ್ವ ಭಾರತ ಕಾವ್ಯಕ್ಕೂ ನೇಮಿನಾಥನೇ ನಾಯಕನಾದರೂ ಇಲ್ಲಿ ಅವನ ಕಥೆ ಬರುವುದು ಬಹಳ ಕಡಿಮೆ. ಸುಮಾರು 10 ಸಂಧಿಗಳಲ್ಲಿ ನೇರವಾಗಿ ಅವನ ಕಥೆ ಇದ್ದರೆ ಉಳಿದ 54 ಸಂಧಿಗಳಲ್ಲಿ ನೇಮಿನಾಥನ ಬಂಧುಗಳ ಕತೆ ಬಂದಿದೆ. ಇದು ಪ್ರಧಾನವಾಗಿ ನೇಮಿನಾಥ ಪುರಾಣ. ಜಿನಕತೆ, ಜಿನಭಕ್ತರೇ ಇಲ್ಲಿನ ಪಾತ್ರಧಾರಿಗಳು. ಸಾಳ್ವನ ಶಬ್ದ ಭಂಡಾರ ಸಮೃದ್ಧವಾಗಿದ್ದು ಅನೇಕ ಅಪರೂಪದ ಶಬ್ದಮಣಿಗಳು ಸಂಗ್ರಹವಾಗಿವೆ. ಶೃಂಗಾರದಂತೆ ಶೋಕ ಕರುಣಗಳನ್ನು ಭಾವನಿರ್ಭರವಾಗಿ ವರ್ಣಿಸಬಲ್ಲ ಈತನ ಲೋಕಜ್ಞಾನ ಶ್ರೀಮಂತವಾಗಿದೆ. ಕಾಡಿನ ವರ್ಣನೆ, ಬೇಟೆಯ ವಿಧಾನ, ಪ್ರಾಣಿಗಳ, ಪಕ್ಷಿಗಳ ವಿವಿಧ ಜಾತಿ ವರ್ಗಗಳ ಹೆಸರುಗಳು, ಹತ್ತಾರು ಬಗೆಯ ಬಲೆಗಳು, ಬಿಲ್ಲುಗಳು, ಬಾಣಗಳು ಇವುಗಳ ಪರಿಚಯಕ್ಕೆ ಸಾಳ್ವ ಭಾರತದ ಐದನೆಯ ಆಶ್ವಾಸವನ್ನು ಓದಬೇಕು. ಷಟ್ಪದಿ ಛಂದಸ್ಸಿನ ಚರಿತ್ರೆಯಲ್ಲೂ ಸಾಳ್ವ ಭಾರತಕ್ಕೆ ವಿಶಿಷ್ಟ ಸ್ಥಾನ ಸಲ್ಲುತ್ತದೆ. ಕಾಲ, ದೇಶ, ಸಂದರ್ಭಗಳಿಗೆ ಅನುಗುಣವಾಗಿ ಇಲ್ಲಿನ ಕತೆ, ಉಪಕತೆಗಳು ಹಾಗೂ ಸನ್ನಿವೇಶಗಳು ಬೇರೆ ಬೇರೆ ಬಣ್ಣ, ಬೆಡಗು, ಭಾವಗಳನ್ನು ತಳೆದು ಕೃತಿಯ ಸೌಂದರ್ಯವನ್ನು ಹೆಚ್ಚಿಸಿವೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಸಾಳ್ವ ಭಾರತ ಅಥವಾ ನೇಮಿನಾಥ ಚರಿತೆ. ಪ್ರಸ್ತುತಿ Dr ಮೈತ್ರಿ ಭಟ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.